ನೂರಾರು ವಿದ್ಯಾರ್ಥಿಗಳಿದ್ರೂ ಕೂಡ ಈ ಶಾಲೆಗೆ ಶಿಕ್ಷಕರೇ ಇಲ್ಲದಂತಾಗಿದೆ. ಹೆಚ್ಚು ದಾಖಲಾತಿ ಇರುವಂತಹ ಶಾಲೆಗೆ ಶಿಕ್ಷಕರ ಕೊರತೆ ಎದ್ದು ಕಾಣಿಸ್ತಾ ಇದೆ. ಮೂವರು ಶಿಕ್ಷಕರು, ಅದರಲ್ಲಿ ಒಬ್ಬರು ವರ್ಗಾವಣೆಗೊಂಡಿದ್ದಾರೆ. ಪಾಠ ಪ್ರವಚನ ಇಲ್ಲದೆ ವಿದ್ಯಾರ್ಥಿಗಳು ಕಂಗಾಲಾಗ್ಬಿಟ್ಟಿದ್ದಾರೆ. ಇಲ್ಲಿ ದಾಖಲಾತಿ ಏನೋ ಹೆಚ್ಚಾಗಿನೇ ಇದೆ, ಅಡ್ಮಿಷನ್ ಆಗುವಂತ ವಿದ್ಯಾರ್ಥಿಗಳು ಹೆಚ್ಚಾಗಿನೇ ಇದ್ದಾರೆ. ಆದ್ರೆ ಪಾಠ ಪ್ರವಚನ ಮಾಡೋದಕ್ಕೆ ಶಿಕ್ಷಕರೇ ಇಲ್ಲ, ಶಿಕ್ಷಕರ ಕೊರತೆ ಇದೆ. ಮೈಸೂರು ಜಿಲ್ಲೆಯ ಕೋಣನೂರಿನ ಶಾಲೆಯಲ್ಲಿ ಈ ಸಮಸ್ಯೆ ತಲೆದೋರಿದೆ. ನಂಜನಗೂಡು ತಾಲೂಕಿನ ಕೋಣನೂರು ಸರ್ಕಾರಿ ಶಾಲೆ ಇದು. ನೂರ ಇಪ್ಪತ್ತು ಮಕ್ಕಳಿದ್ದಾರೆ ಈ ಸರ್ಕಾರಿ ಶಾಲೆಯಲ್ಲಿ. ಆದರೆ ಶಿಕ್ಷಕರು ಮಾತ್ರ ಮೂವರಷ್ಟೇ ಇರೋದು. ಮುಖ್ಯ ಶಿಕ್ಷಕರ ಹುದ್ದೆಯೂ ಕೂಡ ಖಾಲಿ ಇದೆ. ಯಾವಾಗ ಭರ್ತಿ ಮಾಡ್ತೀರಾ? ಹೆಚ್ಚುವರಿ ಶಿಕ್ಷಕರನ್ನ ನೇಮಕ ಮಾಡಿ ಅಂತ ಗ್ರಾಮಸ್ಥರು ಆಗ್ರಹಿಸ್ತಾ ಇದ್ದಾರೆ. ಆದರೆ ಅಧಿಕಾರಿಗಳು ಗಮನ ಹರಿಸ್ತಾ ಇಲ್ಲ. ಶಿಕ್ಷಕರನ್ನ ನೇಮಕ ಮಾಡದಿದ್ರೆ ಹೋರಾಟದ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ ಗ್ರಾಮಸ್ಥರು. ನೋಡಿ, ದಾಖಲಾತಿ ಹೆಚ್ಚಿದ್ರು ಕೂಡ ಅಡ್ಮಿಷನ್ಸ್ ಹೆಚ್ಚಾಗಿ ಆಗ್ತಾ ಇದ್ರು ಕೂಡ ಅಧಿಕಾರಿಗಳಿತ್ತ ಗಮನ ಹರಿಸ್ತಾ ಇಲ್ಲ. ಮೂವರು ಶಿಕ್ಷಕರು ಮಾತ್ರ ಇರೋದು. ಅದರಲ್ಲಿ ಮುಖ್ಯ ಶಿಕ್ಷಕರು ಅಂದ್ರೆ ಶಾಲೆಯ ಹೆಡ್ ಮಾಸ್ಟರ್ ಏನಿರ್ತಾರೆ ಆ ಹುದ್ದೆಯೂ ಕೂಡ ಖಾಲಿ ಉಳ್ಕೊಂಡಿದೆ. ಶಾಲೆಯ ಆಡಳಿತ ಹೇಗೆ ನಡೆಯುತ್ತೆ, ಪಾಠ ಪ್ರವಚನಗಳು ಹೆಂಗಾಗುತ್ತೆ, ಹಿಂಗಾದ್ರೆ ಮುಂದಿನ ಪ್ರಜೆಗಳಾಗುವಂತ, ಮುಂದಿನ ದೇಶದ ಭವಿಷ್ಯ ಆಗುವಂತ ಮಕ್ಕಳ ಭವಿಷ್ಯ ಏನಾಗಬೇಕು ಅಂತ ಹೀಗಾಗಿ ಸಾರ್ವಜನಿಕರು, ಅಲ್ಲಿನ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ.
ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಸಮಸ್ಯೆ ಆಗಿದೆ ಇದು. ಸರ್ಕಾರ ಹೇಳ್ತದೆ ಒಂದು ಕಡೆ ಸರ್ಕಾರಿ ಶಾಲೆಗೆ ಸೇರಿಸ್ಬೇಕು, ಸರ್ಕಾರಿ ಶಾಲೆಗಳನ್ನ ಉನ್ನತ ಸ್ಥಾನಕ್ಕೆ ತಗೊಂಡು ಹೋಗ್ಬೇಕು ಅಂತ ಹೇಳ್ತದೆ. ಆದರೆ ಸರ್ಕಾರದಾಗಿರ್ತಕ್ಕಂಥ ಒಂದು ಕೆಲವು ಕಾನೂನು ಚೌಕಟ್ಟನ್ನ ಕೆಲವು ಚೇಂಜ್ ಮಾಡ್ಬೇಕಾಗ್ತದೆ. ಕಾನೂನು ಏನು ಅಂತಂದರೆ ಅತಿಥಿ ಶಿಕ್ಷಕರನ್ನ ಹಾಕೋದು, ಏಕಾಏಕಿ ವರ್ಗಾವಣೆ ಮಾಡೋದು, ಮತ್ತು ಮಾರ್ಕ್ಸ್ಗಳನ್ನ ತೆಗೆದಾಕಂಥದ್ದು, ಮತ್ತು ಹೆಚ್ಚುವರಿಯಾಗಿ ಆಗ್ತಾ ಇರ್ತಕ್ಕಂಥದ್ದು. ಈ ಸಮಸ್ಯೆಗಳೇನಾಗ್ತದೆ ಮಕ್ಕಳಿಗೆ ತುಂಬ ಒಂದು ಶಿಕ್ಷಣ ಇಲಾಖೆಯಲ್ಲಿ ಕಂಡು ಬರ್ತಕ್ಕಂಥ ಒಂದು ಒಂದು ನ್ಯೂನತೆಯನ್ನು ನಾವು ನಾನು ಇಂಥ ಸಂದರ್ಭದಲ್ಲಿ ನಾನು ಅದನ್ನು ಖಂಡಿಸೋಕೆ ಇಷ್ಟಪಡ್ತೀನಿ. ಯಾಕಂದರೆ ಸರ್ಕಾರಿ ಶಾಲೆ ಅಂದರೆ ಒಂದು ಒಳ್ಳೆಯ ಇದಿದೆ, ಸ್ಥಾನ ಇದೆ. ಎಲ್ಲ ಸರ್ಕಾರಿ ಶಾಲೆಗೆ ಮಕ್ಕಳು ವಾಪಸ್ಸು ಬರ್ತಕ್ಕಂಥದ್ದು ನಾವು ಕಂಡು ಬರ್ತಾ ಇದೆ. ಈಗ ಎಲ್ಲ ಎಲ್ಲ ಸರ್ಕಾರಿ ಶಾಲೆಗಳಿಗೆ ವಾಪಸ್ಸು ಮಕ್ಕಳನ್ನ ಸೇರಿಸ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ಈ ಸಂದರ್ಭದಲ್ಲಿ ಶಿಕ್ಷಣ ಇಲಾಖೆ ಏನು ಮಾಡ್ತಾ ಇದೆ, ಶಿಕ್ಷಕರ ಒಂದು ನ್ಯೂನತೆಗಳನ್ನು ಚೇಂಜ್ ಮಾಡಿ ಮಾಡಿ ಮಕ್ಕಳಿಗೆ ಸ್ವಲ್ಪ ತೊಂದರೆ ಕೊಡ್ತಕ್ಕಂಥದ್ದು ಕಂಡು ಬರ್ತಕ್ಕಂಥದ್ದು ನಮ್ಗೆ ಕಾಣ್ತಾ ಇದೆ. ಹಾಗಾಗಿ ಈ ಒಂದು ಹೋರಾಟವನ್ನು ನಾವು ಇಲ್ಲಿ ಹಮ್ಮಿಕೊಂಡಿರ್ತಕ್ಕಂಥದ್ದು ಕಂಡು ಬಂದಿದೆ. ಯಾಕಂತಂತಂದರೆ ಈಗ ಮಕ್ಕಳಿಗೆ ತೊಂದರೆ ಆಗ್ತಾ ಇದೆ. ಮಕ್ಕಳೆಲ್ಲ ಅಳ್ತಾ ನೋಡಿ, ಮಕ್ಕಳೆಲ್ಲ ಎಲ್ಲ ಸುಮಾರು ಜನ ಮಕ್ಕಳು ಬಂದರೆ ಮಕ್ಕಳೆಲ್ಲ ಅಳ್ತಾ ನಮ್ಮ ಮಾಡಿಸ್ಬೇಕು ಮಾಡಿಸ್ಬೇಕು ಅಂತ. ಹಾಗಾಗಿ ಮಕ್ಕಳಿಗೆ ದಿಕ್ಕ ಒಂದು ದಿಕ್ಕನ್ನ ತಪ್ಪಿಸೋ ರೀತಿ ಆಗ್ತಕ್ಕಂಥದ್ದು ಇಲ್ಲಿ ಕಂಡು ಬರ್ತಾ ಇದೆ. ಅದರಿಂದ ನಾವು ಹೇಳೋದಂತಂತಂದರೆ ಮಕ್ಕಳಿಗೆ ಏನು ಎಷ್ಟು ಹೆಚ್ಚುವರಿ ಇದ್ದಾರೆ ಮಕ್ಕಳು, ಅದಕ್ಕೆ ತಕ್ಕಂಥ ಶಿಕ್ಷಕರನ್ನು ನೇಮಿಸಬೇಕು, ಒಳ್ಳೆ ಶಿಕ್ಷಕ.
ಪ್ರಾಥಮಿಕ ಶಾಲೆ ಕೋಣನೂರಿನ ಶಾಲೆಯ ಮುಂಭಾಗ ನಾವೊಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಕಾರಣ ಇಷ್ಟೇ, ಪ್ರಸ್ತುತ ನಮ್ಮ ಶಾಲೆಯಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ಇಂಗ್ಲೀಷ್ ಶಿಕ್ಷಕರಾಗಿ ಇಂಗ್ಲೀಷ್ ಶಿಕ್ಷಕರಾಗಿ ಕಾರ್ಯನಿರ್ವಹಿಸ್ತಕ್ಕಂಥ ಅನಿಲ್ ಸರ್ ಅವ್ರನ್ನ ವರ್ಗಾವಣೆ ಮಾಡಿದ್ದಾರೆ. ಪ್ರಸ್ತುತ ಏನಾಗಿದೆ, ನಮ್ಮ ಸರ್ಕಾರಿ ಶಾಲೆಯಲ್ಲಿ ಇಂಗ್ಲೀಷ್ನ ಕಲಿಕೆಗೆ ತುಂಬ ತೊಂದರೆ ಆಗಿದೆ. ಅದರಲ್ಲೂ ವಿಶೇಷವಾಗಿ ಇಂಗ್ಲೀಷ್ ಶಿಕ್ಷಕರನ್ನೇ ವರ್ಗಾವಣೆ ಮಾಡಿದಂಥ ಸಂದರ್ಭದಲ್ಲಿ ಮಕ್ಕಳ ವಿದ್ಯಾಭ್ಯಾಸ ಇಂಗ್ಲೀಷ್ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗ್ತದೆ. ಹಾಗಾಗಿ ನಾವೆಲ್ಲ ಈ ಒಂದು ವರ್ಗಾವಣೆಯನ್ನು ರದ್ದು ಮಾಡಿಕೊಡ್ಬೇಕು ಅಂತೇಳಿ ಸರ್ಕಾರದ ಗಮನ ಸೆಳೆಯೋಕ್ಕೆ ಈ ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ತಾವು ತಕ್ಷಣ ಸ್ಪಂದಿಸಿ ನಮ್ಮ ಈ ಹೋರಾಟಕ್ಕೆ, ನಮ್ಮ ಈ ಪ್ರತಿಭಟನೆಗೆ ಈ ಶಿಕ್ಷಣ ಇಲಾಖೆ ಸ್ಪಂದಿಸಿ.
ಈ ಸಮಸ್ಯೆಗೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾತನಾಡೋದಕ್ಕೆ ಅಂತ ನಮ್ಮ ಜೊತೆಗೆ ಕೆ ಎಂ ಬಸವಣ್ಣ ಶಾಲಾ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ನಿಜಕ್ಕೂ ಕೂಡ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳಂತಾರೆ. ಆದ್ರೆ ಆ ಮಕ್ಕಳಿಗೆ ಟೀಚ್ ಮಾಡೋದಕ್ಕೆ ಬೇಕಾಗಿರುವ ಶಿಕ್ಷಕರ ಕೊರತೆನೇ ಇಲ್ಲಿ ಎದ್ದು ಕಾಣಿಸ್ತಾ ಇದೆ. ಎಷ್ಟು ದಿನದಿಂದ ಈ ಸಮಸ್ಯೆ? ಅಧಿಕಾರಿಗಳು ಯಾಕೆ ಗಮನ ಹರಿಸ್ತಾ ಇಲ್ಲ? ಏನ್ ಪ್ರತಿಕ್ರಿಯೆ ಕೊಡ್ತಿದ್ದಾರೆ? ಸರ್ ಕೇಳಿಸ್ತಿದ್ಯಾ?
ಹಾಂ ಮ ಹೇಳಿ ಮೇಡಮ್.
ಸರ್ ಕೇಳಿಸ್ತಿದ್ಯಾ?
ಹೇಳಿ ಹೇಳಿ ಮೇಡಮ್, ಸರಿ ಕೇಳಿಸ್ತಾರೆ ಹೇಳಿ ಮೇಡಮ್.
ಸರ್, ಅದೇ ಈ ಶಾಲೆಯಲ್ಲಿ ನೂರ ಇಪ್ಪತ್ತಕ್ಕೂ ಹೆಚ್ಚು ಮಕ್ಕಳಿದ್ದಾರೆ, ಆದ್ರೆ ಶಿಕ್ಷಕರ ಕೊರತೆ ಎದ್ದು ಕಾಣಿಸ್ತಾ ಇದೆ.
ಹೌದು ಮೇಡಮ್.
ಯಾಕೆ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸ್ತಿದ್ದಾರೆ ಅಂತ?
ಯಾರು ಯಾರು ಬಂದು ನೋಡ್ತಾ ಇಲ್ಲ ಮೇಡಮ್ ಇಲ್ಲಿ.
ಹಾ
ಇಲ್ಲಿ ಫಸ್ಟ್ ಎಲ್ಲ ಗೌರ್ಮೆಂಟ್ ಸ್ಕೂಲ್ಗೆ ಮಕ್ಕಳು ಸೇರ್ಸಲ್ಲ ಅಂದ್ರು. ಮೊದಲೆಲ್ಲ ತೊಂಬತ್ತಿತ್ತು. ನಾವೆಲ್ಲ ಎಸ್ ಡಿ ಎಂ ಸಿ ಎಲ್ಲ ನಿಂತ್ಕೊಂಡು ಸ್ವಲ್ಪ ಕಾರ್ಮೆಂಟ್ ಕೂಡ ಹುಡುಗರೆಲ್ಲ ಸೇರಿಸ್ತು.
ಹ್ಮ್
ಪಕ್ಕದಲ್ಲಿ ಪ್ರೈವೇಟ್ ಸ್ಕೂಲ್ ಹೋಯ್ತರು ಕಾರ್ಮೆಂಟ್ಗೆ.
ಹ್ಮ್ ಹ್ಮ್
ಹಾಕಿ ನಮ್ಮ ಇಲ್ಲಿ ಒಳ್ಳೆ ಇದಿದೆ, ಎಜುಕೇಶನ್ ಕೊಡ್ತಾರೆ ಮಾಡಿ ಎಲ್ಲ ಒಂದು ಇಪ್ಪತ್ತು ಹುಡುಗರು ಬೇರೆ ಕಡೆಯಿಂದ ಬರ್ತಾ ಇದ್ದಾರೆ.
ಹ್ಮ್
ಆದ್ರೆ ಇಲ್ಲಿ ಯಾರೇ ಒಂದು ಅಧಿಕಾರಿ ಬಂದು ನಮ್ಮ ಸ್ವಲ್ಪ ಬಂದು ನೋಡ್ಕೊಳ್ಳೋ ಅಂತ ಇದಿಲ್ಲ. ಬಿ ಒ ಮಾಡಿದ್ರೆ ಬಿ ಒ ನೆಗ್ಲೆಕ್ಟ್ ಮಾಡ್ತಿದ್ದಾರೆ.
ಹ್ಮ್ ಹ್ಮ್
ಫೋನ್ ರಿಸೀವ್ ಮಾಡಲ್ಲ. ಮಾಡಿದ್ರೆ ಒಬ್ರು ಅಧ್ಯಕ್ಷರು ಫೋನ್ ಮಾಡ್ತಾರಂದ್ರೆ ಫೋನ್ ಇದು ಮಾಡ್ತಾ ಇಲ್ಲ ಅವರು.
ಸರ್, ಅಲ್ಲ, ಈಗ ಈಗಿನ ಕಾಲದಲ್ಲಿ ಸರ್ಕಾರಿ ಶಾಲೆಗಳಂದ್ರೇನೆ ಮೂಗ್ ಬುರಿತಾರೆ ಅಂಥದ್ರಲ್ಲಿ.
ಖಾಸಗೀಕರಣ ಮಾಡಕ್ ನೋಡ್ತಾರೆ ಬಿಡಿ ಎಲ್ಲ.
ಹ್ಮ್ ಹ್ಮ್
ಏನ್ ಹೇಳಿ, ಖಾಸಗೀಕರಣ ಮಾಡ್ಕೊಂಡ್ರೆ ಅವ್ರು ಸ್ವಂತ ಮಾಡ್ಕೊಂಡು ನೋಡ್ತಾ ಇದಾರೆ ಅಷ್ಟೇ. ಗೌರ್ಮೆಂಟ್ ಸ್ಕೂಲ್ ಮುಚ್ಚಿಸ್ತಾರೆ. ನಾವು ಅದರಲ್ಲಿ ಎಲ್ಲ ಪಾಪ ಇಲ್ಲೆಲ್ಲ ಓಡಾಡ್ಕೊಂಡು ಮಾಸ್ಟರ್ಗಳು ಅವ್ರು ಸ್ವಂತ ಇದು ಮಾಡ್ಕೊಂಡು ಮಾಡ್ತಿದ್ರು.
ಹೌದೌದು.
ಅವ್ರಿಗೆ ಒಂದು ಇದಿಲ್ಲ, ಸೇಫ್ಟಿ ಇಲ್ಲ. ಈಗ ನೋಡಿ, ಅವ್ರು ಇಂಗ್ಲೀಷ್ ನಮ್ಮ ಇಲ್ಲಿ ಒಂದನೇ ಎರಡನೇ ಕ್ಲಾಸ್ ಮಕ್ಕಳು ಇಂಗ್ಲೀಷ್ ಮಾತಾಡ್ತಾರ ಅಂದ್ರೆ ಇವತ್ತು ಬಂದಿರೋ ಟೀಚರ್ ಹೇಗಿದ್ದಾರೆ ನಾವು ನೋಡ್ಕೋಬೇಕು ತಾನೆ.
ಹ್ಮ್ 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 ಹೌದೌದು.
ಈಗ ಅವ್ರನ್ನೇ ತೆಗೆದಾಕ್ಬಿಟ್ಟು ಇವರು ಮಕ್ಕಳಿಗೆ ತೊಂದರೆ ಆಗಲ್ವಾ
ಸರ್, ಈಗ ನೀವು ಇದಕ್ಕೆ ಸಂಬಂಧಪಟ್ಟಂತೆ ಯಾರ್ಯಾರ ಹತ್ರ ಮನವಿ ಮಾಡ್ಕೊಂಡಿದ್ದೀರಾ? ಅವ್ರ ಹೆಸರು ಹೇಳ್ಬೋದಾ? ಅವ್ರೇನಾದ್ರೂ ಏನ್ ಸ್ಪಂದನೆ ಕೊಟ್ರು? ನಾವು ಭರವಸೆ ಕೊಟ್ಟಿದ್ದಾರಾ ಇಲ್ವಾ?
ಮೇಡಮ್? ಬಿ ಒಗೂ ಕೊಟ್ಟಿದ್ದು ಏನಿಲ್ಲ ಮೇಡಮ್. ಬಿ ಒ ಆಯ್ತು ಅಂತಾರೆ, ನಮ್ಮ ಇನ್ನೂ ನಮ್ಮ ಇದಕ್ಕೆ ಬಂದಿಲ್ಲ, ನೋಡ್ತೀನಿ ನೆಕ್ಸ್ಟ್ ಬಂದಾಗ ನೋಡ್ತೀನಿ ಅಂತ ಹೇಳಿದ್ದಾರೆ. ನಿನ್ನೆ ರೈಟಿಂಗಲ್ಲಿ ಬರ್ಕೊಟ್ಟಿದ್ದೀವಿ.
ಹ್ಮ್
ಏನಿದಿಲ್ಲ ಮಾಡ್ತೀವಿ ಬಿಡಿ ಸರ್ ಅಂತ ಹೇಳ್ಕೊತಾ ಇದ್ದಾರೆ. ಏನು ಅದಕ್ಕೆ ಪ್ರತಿಕ್ರಿಯೆ ಕೊಡ್ತಾ ಇಲ್ಲ.
ಹ್ಮ್ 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 ಈಗ ಸ್ಥಿತಿವಂತರೇನೋ ಅಲ್ಲೇ ನೀವು ಹೇಳಿದ್ರಿ ಖಾಸಗಿ ಶಾಲೆಗೆ ಕಾನ್ವೆಂಟ್ಗಳಿಗೆ ಸೇರಿಸ್ತಾರೆ. ಬಟ್ ನಮ್ಮಂಥವ್ರು ಈಗ ಮಧ್ಯವರ್ಗದವರು ಬಡವರು ಅಂತ ಬಂದಾಗ ಸರ್ಕಾರಿ ಶಾಲೆಗಳಿಗೆ ಸೇರಿಸ್ತಾರೆ. ಹಂಗಂತ ಸರ್ಕಾರಿ ಶಾಲೆಗಳು ಗುಣಮಟ್ಟದ್ದಲ್ಲ ಅಂತಲ್ಲ, ಬಟ್ ಇಂಥ ಸಮಸ್ಯೆಗಳು ಎದುರಾದಾಗ ಪೋಷಕರಿಗೆ ಏನ್ ಮಾಡೋದು, ನಾವು ಕೂಡ ಪ್ರೈವೇಟ್ ಶಾಲೆಗೆ ಸೇರಿಸ್ಬೇಕಾ ಅನ್ನುವಂಥ ಒಂದ್ ಸಮಸ್ಯೆ ಎದುರಾಗುತ್ತೆ.
ಆಗುತ್ತೆ ಮೇಡಮ್. ಈಗ ಇಲ್ಲಿ ಆಗ್ಲಿಲ್ಲ ಅಂದ್ರೆ ಪ್ರೈವೇಟ್ ಸ್ಕೂಲ್ ಸೇರ್ಸ್ಕೊಳ್ಬೇಕು ಅವರು. ಏನೋ ಕೂಲಿ ಕೂಲಿ ಗಿಲಿ ಮಾಡಿ ಮಕ್ಳು ಓದಿಸ್ಲೇಬೇಕು ತಾನೆ.
ಹ್ಮ್ ಹ್ಮ್
ಅವ್ರೇನು ಮಾಡ್ತಾರೆ, ಪ್ರೈವೇಟ್ ಸ್ಕೂಲ್ ಸೇರಿಸೇ ಕೊಡ್ತಾರೆ. ಆ ಈ ಗೌರ್ಮೆಂಟ್ ಸ್ಕೂಲ್ ಮುಚ್ಚಲೇಬೇಕಾಗತ್ತೆ.
ಈ ಗ್ರಾಮಸ್ಥರು ಏನ್ ಹೇಳ್ತಾರೆ ಸರ್ ಅಲ್ಲಿರೋರು?
ಗ್ರಾಮಸ್ಥರೇಲ್ಲ ಸರ್, ನೀವು ಯಾವುದೇ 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 ಮಾಡಿ ಮೇಡಮ್, ನಾವು ಇದಕ್ಕೆ ಮಾಡ್ತೀವಿ, ಬಂದು ನಾವು ಸಪೋರ್ಟ್ ಕೊಡ್ತೀವಿ, ಸ್ಟ್ರೈಕ್ ಮಾಡೋಣ ಬೇಕಾರೆ. ಆ ಮಾಸ್ಟರ್ ಉಳಿಸ್ಕೋಬೇಕು, ನಮಗೆ ಟೀಚರ್ಗಳು ಬೇಕೇ ಬೇಕು.
ಹ್ಮ್ ಹ್ಮ್
ಮಾಡಿ ಮುಂದೆ ಈಗ ನಿನ್ನೆ ಮಾಡಿದ್ದು ಸಿಂ ಸಿಂಪಲಾಗಿ ಮಾಡಿದ್ದೀವಿ. ನಾವು ಬುಧವಾರ ತಪ್ಪರು ಗುರುವಾರ ಬಾಗಿಲ ಓಪನ್ನೇ ಮಾಡ್ಬಿಡಲ್ಲ, ಹೊರಗಡೆ ಕುಡಿಸ್ತೀವಿ ಮಕ್ಕಳನ್ನೆಲ್ಲ, ಬರಗಂಟು ಬಿಡ ಇದು ಮಾಡಲ್ಲ, ಮಾತ್ರ ಸ್ಟ್ರೈಕ್ ಮಾಡೇ ಮಾಡ್ತೀವಿ.
ಸರ್, ಈಗ ಅಲ್ಲಿ ಮೂರೇ ಜನ ಶಿಕ್ಷಕರಿದ್ದಾರೆ ಅಂದ್ರೆ ಈ ನೂರ ಇಪ್ಪತ್ತು ಜನರಿಗೆ ಅಂದ್ರೆ ಯಾವ್ಯಾವ ಸಬ್ಜೆಕ್ಟ್ ಟೀಚ್ ಮಾಡೋರು ಮಾತ್ರ ಇರೋದು ಸರ್ ಅಲ್ಲಿಗ?
ಹಾಂ, ಮೂರು ಬಿಡಿ, ಈಗ ಇಂಗ್ಲೀಷ್ ಇದೆ, ಇಂಗ್ಲೀಷ್ ಅವನಿಗೆ ಟ್ರಾನ್ಸ್ಫರ್ ಮಾಡ್ತಾ ಇರೋದು. ಕನ್ನಡ ಕನ್ನಡ ಇದೆ, ಕನ್ನಡ ಇದೆ.
ಹ್ಮ್
ಈಗ ಇಂಗ್ಲೀಷ್ ಇಂಪಾರ್ಟೆಂಟ್, ಇಂಗ್ಲೀಷ್ ಮಾಡ್ದಿದ್ದವ್ರನ್ನೇ ತೆಗಿತಾ ಇದ್ದಾರೆ ಇವಾಗ. ಇಂಗ್ಲೀಷ್ ಟೀಚರೇ ತಗೋತಾ ಇರೋದು ಇವಾಗ.
ಹ್ಮ್ ಹ್ಮ್
ನಮ್ಮ ಸ್ಕೂಲ್ಗೆ ಇಂಪಾರ್ಟೆಂಟ್ ಈಗ ಅವರೇ.
ಸರ್, ಈಗ ಈ ಸಮಸ್ಯೆಗೆ ಸಂಬಂಧಪಟ್ಟಂತೆ ನಾವು ಗಮನ ಹರಿಸ್ಬೇಕು ಅಥವಾ ಅಧಿಕಾರಿಗಳ ಗಮನಕ್ಕೆ ತರಬೇಕು ಅಂತ ಶಿಕ್ಷಣಾಧಿಕಾರಿಗೆ ಕಾಲ್ ಮಾಡಿದ್ರು ಕೂಡ ಅವ್ರು ಕಾಲ್ ಪಿಕ್ ಮಾಡ್ತಾ ಇಲ್ಲ. ನಾವು ನಿಮ್ಮನ್ನ ಹೋಲ್ಡಲ್ಲಿ ಇಟ್ಕೊಂಡೇ ಮಾತನಾಡ್ಸೋಣ ಅಂತ ಟ್ರೈ ಮಾಡ್ತಾ ಇದ್ವಿ, ಬಟ್ ಅವ್ರು ಫೋನ್ ಪಿಕ್ ಮಾಡ್ತಾ ಇಲ್ಲ.
ಇಲ್ಲ ಇಲ್ಲ ಮೇಡಮ್, ತೆಗಿ ಹಾಂ ತೆಗಿತಾ ಇಲ್ಲ.
ಇದಕ್ಕೇನು ಹೇಳ್ತೀರಾ ನೀವು?
ಹೌದು ಮೇಡಮ್, ಇದಕ್ಕೆ ನಾವೇನು ಹೇಳಕತ್ತೆ ಮೇಡಮ್, ಅವರೇ ಈ ಕೋಣೂರು ಸ್ಕೂಲ್ ತಾನೇ ಬಿಡು, ಏನಾಗುತ್ತೆ ಅನ್ನೋ ಒಂದು ಅಸಭ್ಯ ವರ್ತನೆ ಇದೆಯಲ್ಲ ಅವ್ರದ್ದು, ಏನಾಗುತ್ತೆ ಇದೆಲ್ಲ ಮಾಮೂಲಿ ಬಂದೇ ಬರ್ತದೆ ಅಂತೂ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಇದಂತೂ ಭಾಳ ಸ್ಟ್ರಾಂಗ್ ಆಗುತ್ತೆ ಅಲ್ಲಿ ಕೋಣೂರಲ್ಲಿ ಮಾತ್ರ ಬಿಡಲ್ಲ, ಸ್ಟ್ರಾಂಗ್ ಮಾಡೇ ಮಾಡ್ತೀವಿ. ಸಿ ಎಮ್ ಸಿ ಹತ್ರ ಮೇಡಮ್ ಅಲ್ಲಿ ವರುಣ.
ಹ್ಮ್ ಹ್ಮ್ ಓಕೆ ಸರ್, ನಾವು ನಿಮ್ಮ ಜೊತೆಗಿರ್ತೀವಿ ಅಂತ ಹೇಳ್ತಾ ನಮ್ಮ ಜೊತೆ ಮಾತನಾಡಿದ್ದಕ್ಕೆ thank you.
Okay madam.